ಸೊ ನಾನು ರಾಮರಾಜನ್ ಇದಕ್ಕೆ ಹಿಂದೆ ಈಗ ಎಸ್ ಪಿ ಕೊಡೋದಾಗಿದ್ದೆ ನಿನ್ನೆ ವರ್ಗಾವಣೆ ಲಿಸ್ಟಲ್ಲಿ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಬೆಳಗಾಂ ಜಿಲ್ಲೆಗೆ ಒಂದು ಇಡೀ ಕರ್ನಾಟಕದಲ್ಲಿ ಒಂದು ಪ್ರೆಸ್ಟಿಜಿಯಸ್ ಡಿಸ್ಟಿಕ್ಟ್ ಅಂತ ಒಂದು ಜಿಲ್ಲೆಯಲ್ಲಿ ನಮಗೆ ನಮ್ಮ ಇಲಾಖೆಯಿಂದ ಮತ್ತು ಈ ಗೌರ್ಮೆಂಟ್ ಅವರು ಕೂಡ ನಮಗೆ ಜವಾಬ್ದಾರಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಇದು ಒಂದು ದೊಡ್ಡ ಜವಾಬ್ದಾರಿ ಬಿಗ್ಗೆಸ್ಟ್ ಡಿಸ್ಟಿಕ್ಟ್ ಭಾಳಷ್ಟು ಚಾಲೆಂಜಸ್ ಇರ್ತದೆ ಸೊ ಫಸ್ಟ್ ಆಫ್ ಆಲ್ ನಾನು ಕರ್ನಾಟಕಕ್ಕೆ ಬರುವಾಗ ಟೂ ತೌಸಂಡ್ ಏಯ್ಟಿನಲ್ಲಿ ಟ್ರೈನಿಂಗಲ್ಲಿ ಇರುವಾಗ ನಾನು ಫಸ್ಟು ಬೆಳಗಾಮ್ಗೆ ಬಂದೆ ಯೂನಿಫಾರ್ಮ್ ಹಾಕ್ಕೊಂಡು ನಾವು ಕರ್ನಾಟಕ ಎಂಟ್ರಿ ಆಗಿರೋದು ಫಸ್ಟು ಟ್ರೈನಿಂಗ್ ಸಂದರ್ಭದಲ್ಲಿ ನಾವು ಬೆಳಗಾಮಲ್ಲಿ ಬಂದಿದ್ದೀವಿ ಒಂದು ಐದು ದಿವಸ ಆಗಿದೆ ಸೊ ಅದಾದ ಮೇಲೆ ಹುಬ್ಳಿದಾರ್ ಸ್ವಲ್ಪ ಒಂದು ವರ್ಷ ಕೆಲಸ ಮಾಡಿದೆ ಡಿ ಸಿ ಪಿ ಆಗಿ ಸೊ ಸ್ವಲ್ಪ ಏರಿಯಾ ಪರಿಚಯ ಇದೆ ಮತ್ತು ಸೂಪರ್ಫಿಸಿಯಲ್ಲಿ ಸ್ವಲ್ಪ ಏರಿಯಾ ಇದೆಲ್ಲ ಪರಿಚಯ ಇದೆ ವೋರ್ ಕಲ್ಚರ್ ಸ್ವಲ್ಪ ಪರಿಚಯ ಇದೆ ಈಗ ನಮ್ಮ ಜೊತೆಗೆ ಇರುವ ಅಡಿಷನಲ್ ಎಸ್ ಪಿ ಅವರು ಡಿ ಎಸ್ ಪಿ ಅವರು ಕೂಡ ಪರಿಚಯ ಇದ್ದಾರೆ ಇದಕ್ಕೆ ಹಿಂದೆ ಜೊತೆಗೆ ಕೆಲಸ ಮಾಡ್ತೀವಿ ಹೊಸ ಟೀಮ್ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಸೊ ನಮ್ಮ ಉದ್ದೇಶ ಏನಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಜನರ ಜೊತೆ ಮಾತಾಡ್ತೀವಿ ಪ್ರತಿ ಲೋಕಲ್ ಸ್ಟೇಷನ್ಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಒಂದು ಒಂದು ಸ್ಟೇಷನ್ಗಳಲ್ಲಿ ಒಂದು ತಾಲೂಕಲ್ಲಿ ಪ್ರತ್ಯೇಕ ಸಮಸ್ಯೆಗಳಿರ್ತದೆ ಫಸ್ಟ್ ಜನರ ಕಡೆಂದು ಅವ್ರಿಗೆ ಏನು ಸಮಸ್ಯೆ ಇಲ್ಲ ಅಂದರೆ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಕ್ರಮ ಕೈಗೊಳ್ತೀವಿ ನಮ್ಮ ಪ್ರಯಾರಿಟಿ ಅದಾದ ಮೇಲೆ ಸೆಟ್ ಮಾಡ್ತೀವಿ ಸೆಕೆಂಡ್ ನಮ್ಮ ಉದ್ದೇಶ ಏನಂದ್ರೆ ಇಲ್ಲಿ ಒಂದು ಜಿಲ್ಲಾ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಯಾರೇ ಒಬ್ಬರು ಒಂದು ಅವ್ರಿಗೆ ಬ್ಯಾಕ್ ಗ್ರೌಂಡ್ ಇತ್ತು ಇಲ್ಲ ರೆಫ್ರೆನ್ಸ್ ಯಾವುದು ಬೇಕಾಗಲ್ಲ ನಮ್ಮ ಆಫೀಸಕ್ಕೆ ಯಾರು ಬೇಕಾದ್ರೆ ಬರಬಾರ್ದು ನಾನು ಇದಕ್ಕೆ ಹಿಂದೆ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಯಾರು ರೆಫ್ರೆನ್ಸ್ ಬೇಕಾಗಲ್ಲ ಆಫೀಸರ್ ಪರಿಚಯ ಇದಾರೆ ಈ ಯಾರು ರೆಫರೆನ್ಸ್ ಇಲ್ಲದೆ ನಮ್ಮ ಆಫೀಸಕ್ಕೆ ಸೀದಾ ಬರಬಹುದು ನಿಮಗೆ ಒಂದು ಅನ್ಯಾಯ ಆಗಿದೆ ಅಂದ್ರೆ ಇಲ್ಲೋ ಸಂದರ್ಭದಲ್ಲಿ ನ್ಯಾಯ ಕೊಡಬೇಕಂದ್ರೆ ಒಂದು ಉದ್ದೇಶದಿಂದ ನಾವು ನಾನು ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಆಫೀಸರ್ಸ್ ಅನ್ನು ಕೂಡ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಜೊತೆಗೆ ಫ್ರೀ ರಿಜಿಸ್ಟ್ರೇಷನ್ ಆಫ್ ಐ ಆರ್ ಇದು ಗೌರ್ಮೆಂಟ್ ಪ್ರಯಾರಿಟಿನೇ ಇರ್ತದೆ ಇಲಾಖೆಯಲ್ಲಿ ಕೂಡ ಇದು ನಮ್ಮ ಡಿ ಜಿ ಅಂಡ್ ಜಿ ಪಿ ಸಾಹೇಬರು ಕೂಡ ಇದು ಪ್ರಯಾರಿಟಿಯಲ್ಲಿ ಇದೆ ಸೊ ಫ್ರೀ ರಿಜಿಸ್ಟ್ರೇಷನ್ ಆಫ್ ಎಫ್ ಐ ಆರ್ ಯಾವುದೇ ಒಂದು ಘಟನೆ ಆಗುತ್ತೆ ಅಂದ್ರೆ ಈ ರಾಜ್ಯ ಪಂಚಾಯತ್ ಅದಕ್ಕೆ ಅವಕಾಶ ಕೊಡಲ್ಲ சோ இதற்கு ஹிந்தே நான் ட்ரெயனிங் பீரியட் முகிதாதமேலே ஏஎஸ் பி பீரியட் தகண்டு இதுபே நான் எல்லாம் ஹோகி தீனோ அது மினிமம் டொண்ட்டி டூ தர்ட்டி பர்சன்டேஜ் ஆஃப் ரிஜிஸ்ட்ரேஷன் ஆஃப் எஃப் ஐ ஆர் ஜாஸ்தியாக இருக்குது சோ த டசின் மீன் தட் கிரைம் ஜாஸ்தியாக இல்லை சோ யாதே காரணக்கூட நான் எஃப் ஐ ஆர் மாதே ஸ்டேஷன்க்கு கர்க்கோது எதர்சோது பஞ்சாயத்து மாவோது யாதே ஒன்று ஆகத்த அது கானூன் ரீதியில் ஆக ரூல் ஆஃப் லா எஸ்டாப்லிஷ் ஆகின்ற நம் தலையிலே ಫಿಯರ್ ಆಫ್ ಪೊಲೀಸ್ ಅಂದರೆ ನಾವು ಹೇಳ್ತೀವಿ ಒಂದು ಪೊಲೀಸರ ನೋಡಿ ಯಾರಕ್ಕೂ ಭಯ ಇರಬಾರ್ದು ಕಾನೂನು ಇದೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ ಅಂಥ ಜನರಿಗೆ ಭಯ ಇರಬೇಕು ಯಾವುದೇ ಒಂದು ತಪ್ಪು ಮಾಡ್ತಾರೆ ಅಂದರೆ ಪೊಲೀಸ್ ಇದ್ದಾರೆ ಅಂದರೆ ಅವ್ರಿಗೆ ಭಯ ಇಲ್ಲ ಕಾನೂನು ಇದೆ ಅಂದರೆ ಅವ್ರಿಗೆ ಭಯ ಇರಬೇಕು ಸೊ ಐ ಆಮ್ ಡೆಡ್ ಅಗೇನ್ಸ್ ಎಕ್ಸ್ಟ್ರಾ ಜುಡಿಷಿಯಲ್ ಥಿಂಗ್ಸ್ ಮತ್ತು ಟಾರ್ಚರ್ ಮಾಡುವುದು ಅಂಥ ವಿಚಾರಕ್ಕಿಂತ ರೂಲ್ ಆಫ್ ಲಾನಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಇದಕ್ಕೆ ಹಿಂದೆ ನಾವು ಕೆಲಸ ಮಾಡಿರೋ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಡೆತ್ ಸೆಂಟೆನ್ಸ್ ಈ ತಿಂಗಳಲ್ಲಿ ಒಂದು ಸಿಕ್ಕಿದೆ ಎರಡು ಸಾವಿರ ಇಪ್ಪತ್ತೈದಲ್ಲಿ ಮಾರ್ಚ್ ತಿಂಗಳಲ್ಲಿ ಆಗಿರುವ ಕೇಸಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆತ್ ಸೆಂಟೆನ್ಸ್ ಅನ್ನು ನಾನು ತಗೊಂಡಿದ್ದೀನಿ ಸೊ ನಮ್ಮ ಆಫೀಸರ್ಸ್ ಸೂಚನೆಗಳನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಭಯ ಇರಬೇಕು ಇಂತಾಗ ಒಂದು ಶಿಕ್ಷೆ ಇದೆ ಅಂದ್ರೆ ಅದು ಶಿಕ್ಷೆ ಆಗಬೇಕು ಒಂದು ಒಂದು ಘಟನೆ ಆದಮೇಲೆ ಅದು ಶಿಕ್ಷೆ ಆಗಬೇಕು ಇಲ್ಲಾಂದರೆ கானூனக்குற போலீசர்க்கு ரூல் ஆஃப் லா விஸ்டாப்லிஷ் இது நம்ம உதேஷ இது பெட் டிஸ்டிக் கர்நாடக மஹாராஷ்ட்ரோவா த்ரீ ஸ்டேட் கனெக்டிவிட்டி வர்த்தக ஸ்டேட்டது கனெக்டிவிட்டி ஆகது அதுநெது தாலுக்கு அது வந்து பெவ்வா தாலுக்கு விட்டே உலக ஹதினாக்கு தாலுக்கெல்லாம் நம்ம அன்பில் இவங்க பிங் டிஸ்டிக்கு ஏனாதீர்தான் பெழகா ஜில் சோ சூப்பர் ஃபிஷியலி நமக்கு சோ போலீசிங் இஸ் சேம் லா இஸ் சேம் சோ இஷ்டு துட ஜில் அந்த கூட நமக்கு அஸ்டு சவாக நில நமக்கு ஆஃபீசர்ஸ் அஸொந்து சாக்க நீத்தார் அடிஷ்னல் எஸ் பி இத்தர் ஐந்து டிஎஸ் பி ஒன்று சென் டிஎஸ் பி இத ஆறு டிஎஸ் பி லிர் சோ அஸ்டு போலீஸ் ஸ்டேஷன் சோ இட் இஸ் மானேஜபல் லாண்ட் அடர்வை நமக்கு ஃபோர்ஸ் இது எல்லோருந்து சாசை ஆகந்திர நம்ம மொபிளைஸ் ஃபோர்ஸ் இத்தது டி ஸ்ட்ராங் டி ஆர் இத்தது சோ சிட்டி இருத்தது நமக்கு இமிடியேட்லி சாக்க மாதிரி ಸೊ ಜಿಲ್ಲೆ ದೊಡ್ಡದಿದೆ ಅಂದ್ರೆ ಕೂಡ ಅದಕ್ಕೆ ತಕ್ಕಂಗೆ ಪೊಲೀಸ್ ಫೋರ್ಸ್ ಕೂಡ ಇರ್ತದೆ ಮ್ಯಾನೇಜಲ್ ಡೆತ್ ಆಗ್ತಾ ಇರು ನಿಮ್ ಸಿಬ್ಬಂದಿಗಳು ಎಷ್ಟೇ ಪ್ರಯತ್ನ ಮಾಡಿದ್ರು ಎಲ್ಲ ಒಂದ್ರೆ ರೋಡ್ ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ದಾರೆ ಸೊ ಇಟ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಒಂದು ಉದಾಹರಣೆಗೆ ಹೇಳಬೇಕಾದ್ರೆ ಸೊ ಒಂದು ಜಿಲ್ಲೆಯಲ್ಲಿ ரோடு சரி இல்ல ென் ஆயத்துவட்ஜ சரி இல்லவோ ஆ ஏரியா நோடு நோட சந்தர் வெஹிக்கல் மூமெண்ட் நெக்ஸ்ட் வர்ஷ அறுவத்தோ இது ஒரே ரெஸ்பாண்டிபிளி போலீஸ் ரெஸ்பான்சிபிளி அந்த மாற்ற இல்ல ஜன ஜவ்வாரியாட்ஸோ ரோடு அந்த ஓடஸ்வில்மெட்ல சோ அது மாத்த இன்ஃபிராஸ்டர் ஃபெசிலிட்டிஸ் இப்போது ಸೊ ಪಾರ್ಕಿಂಗ್ ಏರಿಯಾ ನಮಗೆ ಬೇಕಾದಷ್ಟು ಪಾರ್ಕಿಂಗ್ ಇರಲ್ಲ ಇದು ಸೊಸೈಟಿಯಲ್ಲಿ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ವಿ ವಿಲ್ ಇನ್ಸಿಸ್ಟ್ ನಾವು ಮಾತ್ರ ಕೆಲಸ ಮಾಡೋದು ಮಾತ್ರ ಇಲ್ಲ ಉಳಿದ ಇಲಾಖೆಗಳು ನ್ಯಾಷನಲ್ ಹೈವೇ ಸ್ಟೇಟ್ ಹೈವೇ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಮತ್ತು ಪಂಚಾಯತ್ ರಾಜಲ್ಲಿ ಈವನ್ ಇಂಟೀರಿಯರ್ ಏರಿಯಾನಲ್ಲಿ ಕೂಡ ರೋಡ್ ಚೆನ್ನಾಗಿದೆ ಅಂದ್ರೆ ನಮ್ಮವರು ಗಾಡಿ ಬೇಗ ಓಡಿಸ್ತಾರೆ ಸೊ ಇಂಟೀರಿಯರ್ ಏರಿಯಾನಲ್ಲಿ ನಾವು ಹೆಲ್ಮೆಟ್ ಹಾಕಬೇಕಂದ್ರೆ ಅವೇರ್ನೆಸ್ ತುಂಬ ಕಮ್ಮಿ ಇರುತ್ತದೆ ಸೊ ಅದಕ್ಕೆ ಅವೇರ್ನೆಸ್ಸು ಮುಟ್ಟಿಸ್ತೀವಿ ಅದೇ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದಕ್ಕೆ ಮತ್ತು ಸೈನ್ ಬೋರ್ಡ್ಸ್ ಇರೋದಕ್ಕೆ

ಕೋರ್ಟ್ ಇಸ್ ಆಲ್ಸೋ ವೆರಿ ವೆರಿ ಸ್ಟ್ರಿಂಜರ್ನ ಪೋರ್ಟ್ ಇಟ್ ಇಟ್ ಇಸ್ ಅ ಪರ್ಸನಲ್ ಫ್ರೀಡಮ್ ಅಂದರೆ ಹೇಳ್ತಾ ಇದ್ದಾರೆ ಸೊ ನಮ್ಮ ಪ್ರಯಾರಿಟಿ ಏನಂದರೆ ಕೇಸಲ್ಲಿ ಇನ್ವೆಸ್ಟಿಗೇಷನನ್ನು ನಾವು ಡಿ ಎಸ್ ಪಿಯಲ್ಲಿ ಸ್ಟಾರ್ಟ್ ಮಾಡಿ ಎಸ್ ಪಿ ಬರೆ ನಾವು ಪರ್ಸ್ನಲ್ ಆಗಿ ನಾವು ಸೂಚನೆ ಇಲ್ಲಿ ಕೊಡ್ತೀವಿ ಒಂದು ಕೇಸಲ್ಲಿ ಏನೇನು ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು ಮೋಸ್ಟ್ ಆಫ್ ದ ಟೈಮ್ ನಾವು ಓರಲ್ ಸ್ಟೇಟ್ಮೆಂಟ್ ಮೇಲ್ಗಡೆ ನಾವು ಎವಿಡೆನ್ಸಿಗೆ ಹೋಗ್ತೀವಿ ಸೊ ಓರಲ್ ಸ್ಟೇಟ್ಮೆಂಟ್ ಆದಮೇಲೆ ಒಂದು ಐದಾರು ವರ್ಷ ಆದಮೇಲೆ ಕೇಸ್ ಬರುವಾಗ ಆ ಓರಲ್ ಸ್ಟೇಟ್ಮೆಂಟನ್ನು ತಿರುಗಿ ಮಾತಾಡ್ತಾರೆ ಸೊ ಈಗ ಮೆಟೀರಿಯಲ್ ಎವಿಡೆನ್ಸಸ್ ಮತ್ತು ಟೀಮ್ ಇರ್ತದೆ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಟೀಮ್ ಇರ್ತದೆ ಸೊ ಮ್ಯಾಕ್ಸಿಮಮ್ ನಾವು ಮೆಟೀರಿಯಲ್ ಎವಿಡೆನ್ಸ್ ಮೂಲಕ ನಾವು ಕೇಸನ್ನು ನಾವು ಕನ್ವೀಕ್ಷನ್ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರಿ ನಾಳೆ ಸವಲತ್ತಿಯಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತದೆ ಆಡಿದ್ರೆ ಒಂದೂವರೆ ತಿಂಗಳು ಲಕ್ಷಾಂತರ ಭಕ್ತರು ಸೇರ್ತಾರೆ ಅಕ್ರಮ ಮದ್ಯ ಮಾರಾಟ ಜೋರ ಇದೆ ಸರ್ ಮತ್ತೆ ಪ್ರತಿ ಬಾರಿ ಹೇಳ್ತಾರೆ ಅಂತ ಅವ್ರೆ ಆ ಆದೇಶ ಕಾಗದ ಸೀಮಿತ ಆಗಿದೆ

ಲೋಕಲಿ ಪರಿಚಯ ಮಾಡಿಕೊಂಡು ಏರಿಯಾ ವಿಸಿಟ್ ಮಾಡಿ ಆದ್ಮೇಲೆ ಅಲ್ಲಿ ಬರ್ತೀನಿ ಸ್ಟ್ರಿಂಜನ್ ಆಕ್ಷನ್ ಅಲ್ಲಿ ಟಿಕಲ್ ಸೊ ಯಾವುದೇ ಇರುತ್ತೆ ಅಂದ್ರೆ ಸೊ ಮೀಡಿಯಾವರ್ಗೂ ಒಂದು ಸ್ಮಾಲ್ ರಿಕ್ವೆಸ್ಟ್ ಸೊ ಯು ಹ್ಯಾವ್ ಫುಲ್ ಫ್ರೀಡಮ್ ಟು ಕ್ರಿಟಿಸೈಸ್ ಅಸ್ ನಮ್ಮ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯು ಹೌ ಟು ರೈಟ್ ನೀವು ಸರಿಯಾಗಿ ಮಾಡ್ತಾ ಇಲ್ಲ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಶ್ನೆ ಮಾಡಿ ನಮ್ಮನ್ನು ಪ್ರಶ್ನೆ ಮಾಡಿ ಸೊ ಪ್ರೆಸ್ಸಲ್ಲಿ ಒಂದು ಭಾಳಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರ್ತದೆ ಸೊ ನಾನು ಹಿಂದೆ ಇರುವ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಗ್ರೂಪ್ ಅಂದರೆ ಮಾಡ್ಕೊಂಡಿದೆ ಸೊ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಹೇಳ್ತಾ ಇದ್ದರು ಆ ಕ್ರಿಟಿಸಿಸಮ್ ಇಂಪ್ರೂವ್ ದ ಪೊಲೀಸಿಂಗ್ ಸೊ ಯಾವಾಗ ಒಳ್ಳೆಯ ಕೆಲಸ ಆಗ್ತದೋ ಆ ರೀತಿಯಲ್ಲಿ ಅವಾಗಲೂ ಚೆನ್ನಾಗಿ ಬರೀತಾ ಇದ್ದರು ಸೊ ವಿಲ್ ಬಿ ಗಿವಿಂಗ್ ಆಲ್ ದ ಇನ್ಫಾರ್ಮೇಷನ್ ಇನ್ಫಾರ್ಮೇಶನ್ ಫ್ಲೋ ನಮ್ಮ ಡಿ ಪಿ ಓಲಿ ನಿಮಗೆ ಬರ್ತದೆ ನೀವು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಮಾತಾಡಬೇಕು ಕರೀಬೇಕಂದ್ರೆ ಯಾವುದೋ ಸಮಸ್ಯೆ ಇರಲ್ಲ ಎನಿ ಇನ್ಫಾರ್ಮೇಷನ್ ನಮ್ಮ ಆಫೀಸ್ಲಿಂದ ನಾವೇ ನಮಗೆ ಕೊಡ್ತೀವಿ ಪ್ರೆಸ್ ಗ್ರೂಪ್ಲಿಂದ ಅಫಿಷಿಯಲಿ ಪ್ರೆಸ್ ರಿಲೀಸ್ ಮಾಡ್ತಾ ಇದ್ವಿ ಈಗಲೂ ಇಫ್ ಯು ವಾಂಟ್ ಟು ನೋ ಅಬೌಟ್ ಇಟ್ ಮೀಡಿಯಾ ಗ್ರೂಪ್ ಇನ್ನೂ ಇದೆ ನಾನು ಲಾಸ್ಟ್ ಕಳೆದ ಎಲ್ಲಿ ಕೆಲಸ ಮಾಡಿದ್ನ ಆ ಜಿಲ್ಲೆಯಲ್ಲಿ ಇನ್ನೂ ಕೂಡ ಮಾಹಿತಿ ಕೊಡ್ತಾ ಇರ್ತೀನಿ ಸೊ ಮಾಹಿತಿಗೆ ತಪ್ಪು ಮಾಹಿತಿ ಹೋಗೋದಕ್ಕಿಂತ ಅಫಿಷಿಯಲಿ ಎನಿ ಇನ್ಫಾರ್ಮೇಷನ್ ಅಫಿಷಿಯಲಿ ಕಮ್ಯುನಿಕೇಟಿಂಗ್ ಇನ್ಫಾರ್ಮೇಷನ್ಸ್ ಯಾವುದೇ ಸಮಸ್ಯೆ ಇರುತ್ತೆ ಅಂದ್ರೆ ಯು ಹ್ಯಾವ್ ಆಲ್ ದ ಫ್ರೀಡಮ್ ಟು ಕ್ರಿಟಿಸೈಸಸ್ ಅಧಿಕಾರ ಸ್ವೀಕಾರ ಮಾಡಿದ್ದೀರಾ ಜಿಲ್ಲೆಯ ಸಾರ್ವಜನಿಕರಿಗೆ ಒಂದು ನೀವು ಪ್ರಶ್ನೆ ಮಾಡಬೇಕು ಯಾರು ತಪ್ಪು ಮಾಡ್ತಾರೆ ಅಂದ್ರೂ ನಿಮಗೂ ಒಂದು ಅನ್ಯಾಯ ಮಾಡುವ ಸಂದರ್ಭದಲ್ಲಿ ನೀವು ಖಂಡಿತವಾಗಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಒಂದು ವೇಳೆ ಪೊಲೀಸ್ ಸ್ಟೇಷನ್ಲಿ ಕೆಲಸ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಕಡೆ ಬರಬಾರ್ದು ನಾವು ಹಂಡ್ರೆಡ್ ಪರ್ಸೆಂಟ್ ಕ್ರಮ ಕೈಗೊಳ್ತೀವಿ ಸೊ ನಮ್ಮ ಆಫೀಸಲ್ಲಿ ನಿಮಗೆ ನ್ಯಾಯ ಸಿಗ್ತದಂದ್ರೆ ಅದು ಒಂದು ಐ ಕ್ಯಾನ್ ಅಶ್ಯೂರ್ ಯು